ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಮತ್ತು ರಣ್ವೀರ್ ಸಿಂಗ್ ದಂಪತಿ ಭಾರತೀಯ ಜನತಾ ಪಾರ್ಟಿ ಪರ ಪ್ರಚಾರವನ್ನ ಮಾಡ್ತಿದ್ದಾರೆ. ಮೋದಿಗೆ ವೋಟ್ ಮಾಡಿ ಅಂತ ಕೇಸರಿ ದುಪ್ಪಟ್ಟ ಧರಿಸಿ ಮತಯಾಚನೆಯನ್ನ ಮಾಡ್ತಿದ್ದಾರೆ. ಬಾಲಿವುಡ್ನ ಈ ಸ್ಟಾರ್ಸ್ ಪ್ರಚಾರದಿಂದ ಬಿಜೆಪಿಗೆ ಮತ್ತಷ್ಟು ಬಲ ಬಂದಂತಾಗಿದೆ. ಹೌದು, ದೀಪಿಕಾ ಪಡುಕೋಣೆ ದಂಪತಿ ಬಿಜೆಪಿಗೆ ವೋಟ್ ಮಾಡಿ ಮತ್ತು ಮೋದಿಗೆ ವೋಟ್ ಮಾಡಿ ಅಂತ ಬರೆದಿರುವ ಕೇಸರಿ ಬಣ್ಣದ ದುಪ್ಪಟ್ಟ ಧರಿಸಿ ಬಿಜೆಪಿ ಪರ ಪ್ರಚಾರ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿರುವ ಈ ಫೋಟೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಚಪಾಕ್ ಸಿನಿಮಾದಲ್ಲಿ ಬ್ಯುಸಿ ಇರುವ ದೀಪಿಕಾ ಯಾವಾಗ ಬಿಜೆಪಿ ಸೇರ್ಕೊಂಡ್ರು ಅಂತ ಅಚ್ಚರಿ ಪಡಬೇಡಿ. ಮೋದಿಗೆ ಜೈ ಎನ್ನುತ್ತಿರುವ ದೀಪಿಕಾ ದಂಪತಿಯ ಈ ಫೋಟೋ ಹಿಂದಿನ ಅಸಲಿ ಕಥೆಯೇ ಬೇರೆ. ಎರಡ್ ಸಾವಿರದ ಹದಿನೆಂಟು ನವೆಂಬರ್ ಹದಿನಾಲ್ಕರಂದು ಹಸೆಮಣೆ ಏರಿದ್ದ ದೀಪಿಕಾ ಮತ್ತು ರಣ್ವೀರ್ ನಂತರ ಮುಂಬೈನ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ತೆರಳಿರುವ ಫೋಟೋ ಇದು. ಸಾಂಪ್ರದಾಯಿಕ ಬಟ್ಟೆ ಧರಿಸಿ ಕೇಸರಿ ಬಣ್ಣದ ದುಪ್ಪಟ್ಟ ಹಾಕಿಕೊಂಡು ಹೋಗಿದ್ದ ಈ ದಂಪತಿಯ ಫೋಟೋ ಈಗ ಏಕ್ ಬಿಹಾರಿ ಸೌಪೆ ಬಾರಿ ಎನ್ನುವ ಬಿಜೆಪಿಗೆ ಸೇರಿದ ಫೇಸ್ಬುಕ್ ಪೇಜ್ಗೆ ಆಹಾರವಾಗಿದೆ. ದೀಪಿಕಾ ಮತ್ತು ರಣವೀರ್ ಇಬ್ಬರು ದೇವಸ್ಥಾನಕ್ಕೆ ತೆರಳಿದ ಫೋಟೋವನ್ನ ಎಡಿಟ್ ಮಾಡಿ ದುಪ್ಪಟ್ಟದ ಮೇಲೆ ವೋಟ್ ಫಾರ್ ಮೋದಿ ಮತ್ತು ವೋಟ್ ಫಾರ್ ಬಿಜೆಪಿ ಎಂದು ಬರೆದು ಬಿಜೆಪಿ ಪೇಜ್ಗೆ ಅಪ್ಲೋಡ್ ಮಾಡಲಾಗಿದೆ. ಈ ಫೋಟೋ ನೋಡಿದ ಬಳಿಕ ಡಿಪ್ಪಿ ದಂಪತಿ ಬಿಜೆಪಿ ಸೇರಿಕೊಂಡ್ರಾ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಡಿಪ್ಪಿ ದಂಪತಿಯ ಫೋಟೋ ಲಕ್ಷಗಟ್ಟಲೆ ಶೇರ್ ಆಗಿದೆ. ಅಲ್ಲದೆ ಇಬ್ಬರ ಫೋಟೋ ಅಪ್ಲೋಡ್ ಮಾಡುತ್ತಿದ್ದಂತೆ ಫಾಲೋವರ್ಸ್ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಹೆಚ್ಚು ಲೈಕ್ಸ್ ಗಿಟ್ಟಿಸಿಕೊಳ್ಳುತ್ತಾ ಈ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ರಣವೀರ್ ದಂಪತಿ ಇದುವರೆಗೂ ಏನೂ ಸ್ಪಷ್ಟೀಕರಣ ನೀಡಿಲ್ಲ. ಆದ್ರೆ ಈ ಫೋಟೋ ನೋಡಿ ಅನೇಕರು ದೀಪಿಕಾ ಮತ್ತು ರಣವೀರ್ ಬಿಜೆಪಿ ಪರ ಪ್ರಚಾರ ಮಾಡುತ್ತಿದ್ದಾರೆ ಅಂತಾನೆ ಅಂದುಕೊಳ್ಳುತ್ತಿದ್ದಾರೆ.